ಮಾರ್ಚ್ ಒಂಬತ್ತು ಸಾವಿರದ ಎಂಟುನೂರ ಹದಿನೈದರಲ್ಲಿ ಇಂಗ್ಲೆಂಡಿನ ಫ್ರಾನ್ಸಿಸ್ ರೊನಾಲ್ಡೋ ಅವರು ಫಿಲಾಸಫಿಕಲ್ ಮ್ಯಾಗಝಿನ್ನ ಮೊದಲ ಬ್ಯಾಟರಿ ಚಾಲಿತ ಗಡಿಯಾರ ಕುರಿತು ವಿವರಿಸಿದರು. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಬಾರ್ಬಿ ಬೊಂಬೆಯು ಮೊದಲ ಬಾರಿಗೆ ಅಮೆರಿಕನ್ ಇಂಟರ್ನ್ಯಾಷನಲ್ ಟಾಯ್ ಫೇರ್ನಲ್ಲಿ ಪ್ರದರ್ಶನಗೊಂಡಿದ್ದು ಇದೇ ದಿನ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಐವತ್ತೊಂದನೆಯ kannada ಸಾಹಿತ್ಯ ಸಮ್ಮೇಳನವು ಡಾಕ್ಟರ್ ಗೋಪಾಲಕೃಷ್ಣ ಅಡಿಗರ ಸಮ್ಮೇಳನ ಅಧ್ಯಕ್ಷತೆಯಲ್ಲಿ ಧರ್ಮಸ್ಥಳದಲ್ಲಿ ಆರಂಭಗೊಂಡಿದ್ದು ಇದೇ ದಿನ. ಎರಡ್ ಸಾವಿರದ ಆರರಲ್ಲಿ ಭಾರತದ ಪರ ಮೊಹಾಲಿಯಲ್ಲಿ ನೂರ ಮೂವತ್ತೊಂದನೇ ಟೆಸ್ಟ್ ಪಂದ್ಯವನ್ನು ಆಡುವ ಮೂಲಕ ಸಚಿನ್ ತೆಂಡೂಲ್ಕರ್ ಹೊಸ ಮೈಲುಗಲ್ಲು ಸ್ಥಾಪಿಸ್ತಾರೆ. ಈ ಹಿಂದೆ ಭಾರತದ ಪರ ಕಪಿಲ್ ದೇವ್ ಅತ್ಯಂತ ಹೆಚ್ಚು ಟೆಸ್ಟ್ಗಳನ್ನ ಅಂದ್ರೆ ನೂರ ಮೂವತ್ತೊಂದು ಟೆಸ್ಟ್ ಪಂದ್ಯಗಳನ್ನ ಆಡಿದ ದಾಖಲೆ ಹೊಂದಿದ್ರು. ಎರಡ್ ಸಾವಿರದ ಏಳರಲ್ಲಿ ಖ್ಯಾತ ಕಾಶ್ಮೀರಿ ಕವಿ ವಿಮರ್ಶಕ ರೆಹಮಾನ್ ರಾಯಿ ಅವರನ್ನ ಪ್ರತಿಷ್ಠಿತ ಜ್ಞಾನಪೀಠ ಪ್ರಶಸ್ತಿಗೆ ಆಯ್ಕೆ ಮಾಡಲಾಯಿತು. ರಾಹಿ ಅವರು ಈ ಪ್ರಶಸ್ತಿಯನ್ನು ಪಡೆದ ಮೊಟ್ಟ ಮೊದಲ ಕಾಶ್ಮೀರಿ ಬರಹಗಾರರಾಗಿದ್ದರು. ಈ ಹಿಂದೆ ಅವರು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಪಡೆದಿದ್ರು. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಜನಿಸಿದ ರಾಹಿ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಕೂಡ ಲಭಿಸಿದ್ದು ಸಾಹಿತ್ಯ ಅಕಾಡೆಮಿ ಫೆಲೋ ಕೂಡ ಆಗಿದ್ರು. ಇನ್ನ ಎರಡ್ ಸಾವಿರದ ಏಳರಲ್ಲಿ ಇದೇ ದಿನ ಭಾರತೀಯ ಮೂಲದ ಲೇಖಕಿ ಕಿರಣ್ ದೇಸಾಯಿ ಅವರ the inheritance of loss ಪುಸ್ತಕವು the National Books Critic Circle fiction ಪ್ರಶಸ್ತಿಗೆ ಆಯ್ಕೆಯಾಯಿತು. ಈ ಮೊದಲು ಈ ಪುಸ್ತಕಕ್ಕೆ ಬೂಕರ್ ಪ್ರಶಸ್ತಿ ಕೂಡ ಲಭಿಸಿತ್ತು. ಎರಡ್ ಸಾವಿರದ ಏಳರಲ್ಲಿ ಭಾರತೀಯ ಮೂಲದ ಸಂಗೀತಗಾರ ಜುಬಿನ್ ಮೆಹ್ತಾ ಅವರಿಗೆ ಎರಡ್ ಸಾವಿರದ ಏಳನೇ ಸಾಲಿನ ಡಾನ್ ಡೇವಿಡ್ ಪ್ರಶಸ್ತಿ ಲಭಿಸಿದ್ದು ಕೂಡ ಇದೇ ದಿನ.